ನಮಸ್ಕಾರ. ಜೂನ್ ಇಪ್ಪತ್ತೆರಡು, ಹೌದು, ನನ್ನ ಜನ್ಮದಿನ. ಆದರೆ ಇದು ಬರ್ತ್ಡೇ ಸೆಲೆಬ್ರೇಷನ್ ಇಲ್ಲ. ಸೈನಿಕ ದೇಶಾಭಿಮಾನದ ಪ್ರತೀಕ. ಊರಿನ ಗುಡಿಯಲ್ಲಿ ದೇವರಿದ್ರೆ ದೇಶದ ಗಡಿಯಲ್ಲಿ ವೀರ್ ಇರ್ತಾರೆ. पहलगाम आतंकवादी हमले की जवाबी कार्रवाई ऑपरेशन सिंदूर की सफलता ने प्रत्येक भारतीय को गौरवान्वित किया. ವೀರ್ ಸೈನಿಕರ ಶೌರ್ಯ ಮತ್ತು ಪರಾಕ್ರಮಕ್ಕೆ ನನ್ನ ನಮನ. ಈ ರಕ್ತದಾನ ಶಿಬಿರ ಆಪರೇಷನ್ ಸಿಂಧೂರ್ ವಿಜಯೋತ್ಸವ. ಈ ರಕ್ತದಾನ ಶಿಬಿರ ವೀರ್ ಸೈನಿಕರಿಗೆ ಅರ್ಪಣೆ. ನಮಸ್ಕಾರ ಅಂತ ಹೇಳಿಲ್ಲ, ರಾಜಕೀಯದಿಂದ ನಾನು ದೂರ ಇದ್ದೀನಿ.
ಅಲ್ಲ, ಅಭಿಮಾನಿಗಳು ಹೇಳ್ತಾರೆ ಸರ್.
ದೇ- ದೇಶದ ಸೇವೆಯನ್ನು ಮಾಡಲು ಒಬ್ಬ ವ್ಯಕ್ತಿ ಮಂತ್ರಿಯಾಗಿ ಅಥವಾ ರಾಜಕಾರಣಿಯಾಗಿ ಅಥವಾ ಅಧಿಕಾರಿಯಾಗಿ ಮಾಡಬೇಕಾಗಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ತನ್ನ ಕರ್ತವ್ಯವನ್ನು ಹಾಗೂ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಿದರೆ ಅದು ಕೂಡ ದೇಶ ಸೇವೆ.
ಯಾಕೆ ಸರ್ ನಿಮ್ಗೆ ರಾಜಕೀಯ ಇಷ್ಟ?
ಸೇವೆಯು ಪ್ರದರ್ಶನವಾಗಬಾರ್ದು, ಸೇವೆಯು ಮಾನವನ ಕರ್ತವ್ಯವಾಗಿರಬೇಕು. ಇಲ್ವಲ್ಲ, ಇಷ್ಟ ಇಲ್ಲ ಅಂತ.
ಇಲ್ಲ.
ಇಲ್ಲ ಇಲ್ಲ, ನಾನು ತುಂಬಾ ದೂರ ಇದ್ದೀನಿ. ನಾನು ಹಂಗೆ ತುಂಬಾ ಆರಾಮಾಗಿದ್ದೀನಿ.
ಹಾಗೆ ಜನರ
ಜನರ ಮನಸ್ಸಲ್ಲಿ ಸ್ಥಾನ ಇದೆಯಲ್ಲ, ಅದು ರಾಜಕೀಯ
ಅದಕ್ಕಿಂತ ಜಾಸ್ತಿ.
ಧನ್ಯವಾದ. ಜೈ ಭಾರತ್. ಮೆಂಬರ್ಸ್ ಆಗಿರ್ಬೇಕು. ಸಾಮಾನ್ಯವಾಗಿ ಪ್ರತಿ ವರ್ಷ ಇನ್ನೂರ ಐವತ್ತು ಮುನ್ನೂರು ಜನ ರಕ್ತದಾನ ಮಾಡ್ತಾರೆ. ರಕ್ತದಾನ ಮಹಾದಾನ, ರಕ್ತದಾನ ಜೀವದಾನ, ರಕ್ತದಾನ ಶ್ರೇಷ್ಠ ದಾನ. ಈ ದೇಹದಲ್ಲಿ ರಕ್ತದ ಒಂದು ಒಂದು ಹನಿ ಓಡಾಡ್ತಾ ಇದೆ, ಮನುಷ್ಯ ಜೀವಂತವಾಗಿರೋದು. ನಾವೆಲ್ಲರೂ ಒಂದಾಗಿ ರಕ್ತದಾನ ಮಾಡ್ತಾ ಇದ್ರೆ ಮನುಷ್ಯ ಜಾತಿ ಸುಖವಾಗಿರೋಕ್ಕೆ ಸಾಧ್ಯ. ರಕ್ತದಾನ ಮಾಡಿ, ಜೀವ ಉಳಿಸಿ. ಜೈ ಭಾರತ್.